ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ವರ್ತೂರ್ ಸಂತೋಷ್ ಅವರಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಸೊ ಅಧಿಕಾರ ಏನು ಅಂತಂದರೆ ಈ ಒಂದು ಟಾಸ್ಕಿಂದ ಒಬ್ಬರನ್ನ ಹೊರಗಡೆ ಇಡಬೇಕು ಅಂತ. ಸೊ ಅಲ್ಲಿ ವರ್ತೂರ್ ಸಂತೋಷ್ ಅವರು ತುಕಾಲಿ ಸಂತೋಷ್ ಅವರ ಹೆಸರನ್ನ ತಗೊಂತಾರೆ. ಸಿಕ್ಕಾಪಟ್ಟೆ ಈ ವಾರ ಯಾಕೋ ಕೆಲವೊಂದು ಸರ್ಪ್ರೈಸಿಂಗ್ ಒಂದು ಡಿಸಿಷನ್ಗಳು ಹೊರಗಡೆ ಬರ್ತಿದೆ. ಯಾಕಂತಂದರೆ ಸ್ಟಾರ್ಟಿಂಗಿಂದ ತನಿಷಾಗೆ ಒಂದು ನಾಮಿನೇಟ್ ಮಾಡಿದ್ದು ಕಾರ್ತಿಕ್ ನೋಡಿದ್ರೆ, ಸೊ ಅಲ್ಲಿ ತುಂಬ ಒಂದು ಸರ್ಪ್ರೈಸ್ ಅಂತ ಅನಿಸ್ತು. ಆಮೇಲೆ ಇನ್ನೊಂದು ಎರಡು ಮೂರು ಆ ಥರದ್ದಿದೆ, ಈ ಒಂದು ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಜೊತೆಗೆ ಇದು ಒಂದು ಡಿಸಿಷನ್ ತಗೊಂತಿದ್ರೆ ತುಕಾಲಿ ಅವರು ಫಸ್ಟ್ ಟಾಸ್ಕಲ್ಲಿ ತುಂಬ ಒಂದು ಎನ್ಕರೇಜ್ ಮಾಡಿದ್ರು ವರ್ತೂರ್ ಅವ್ರಿಗೆ ಆ ಟಾಸ್ಕ್ ಗೆಲ್ಲೋ ಒಂದು ಟೈಮಲ್ಲಿ. ಸೊ ಅವರು ಕೂಡ ಇವರೇ ಗೆಲ್ತಾರೆ ಅಂತ ಕೂಡ ಒಂದು ಗೆಸ್ ಮಾಡಿದ್ರು. ಸೊ ಅವರಿಗೆ 40 ಪಾಯಿಂಟ್ಸ್ ಕೂಡ ಸಿಕ್ತು ಅದಕ್ಕೆ. ಸೊ ಇಷ್ಟೊಂದು ಒಂದು ಪ್ರೋತ್ಸಾಹ ಕೊಡುವಂಥ ತುಕಾಲಿ ಅವರನ್ನು ವರ್ತೂರ್ ಅವರು ಯಾಕೆ ಹೊರಗಡೆ ಇಟ್ಟರು ಅನ್ನೋದು ನಮಗೂ ಪ್ರಶ್ನೆ ಇದೆ. ಸೊ ಅದು ತುಕಾಲಿ ಅವ್ರಿಗೂ ಕಾಡ್ತಾ ಇರುತ್ತೆ, ನನ್ನನ್ನು ಯಾಕಪ್ಪ ಹೊರಗಡೆ ಇಟ್ಟ ಅಂತ ಇವನು. ಯಾಕಂದರೆ ಅಟ್ಲೀಸ್ಟ್ ಆಡಿದ್ರೆ ತಾನೇ ಅಲ್ಲಿ ಪಾಯಿಂಟ್ಸ್ ಬರೋಕ್ಕೆ ಸಾಧ್ಯ. ಪಾಯಿಂಟ್ಸ್ ಬಂದ ಮೇಲೆ ತಾನೇ ಜಾಸ್ತಿ ಯಾರಿಗೆ ಪಾಯಿಂಟ್ಸ್ ಬರುತ್ತೆ ಅವರು ಫಿನಾಲೆ ವೇದಿಕೆಗೆ ಡೈರೆಕ್ಟಾಗಿ ಹೋಗ್ತಾರೆ. ಸೊ ಅದು ಎಲ್ಲೋ ಬೇಜಾರಾಗಿದೆ ಖಂಡಿತವಾಗ್ಲೂ ತುಕಾಲಿ ಸಂತೋಷ್ ಅವ್ರಿಗೆ. ಅದನ್ನು ಅವರು ಹೊರಗಡೆ ಕೂಡ ಹಾಕ್ತಾ ಇದ್ದಾರೆ. ಸೊ ಇದೆಲ್ಲ ಈ ಥರ ಮಾಡಿದರೆ ಫ್ರೆಂಡ್ಶಿಪ್ಗೆ ಎಲ್ಲಿ ಬೆಲೆ ಸಿಕ್ಕಂಗಾಯಿತು ಅಂತ ಕೂಡ ಕೇಳ್ತಿದ್ದಾರೆ. ಜೊತೆಗೆ ಒಂದು ಮಾತು ಹೇಳ್ತಾರೆ ಇದೇ ಒಂದು ಪ್ರೋಮೋದಲ್ಲಿ. ಸೊ ನನಗೆ ಮೂವಿಗೆ ಮೂವಿ ಕೊಟ್ಟಿಲ್ಲ ಅಂತಂದರೆ ನನಗೆ ತಿಂದಿದ್ದ ಅನ್ನ ಏನೋ ಕರಗಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಸೊ ಅದು ವರ್ತೂರ್ ಸಂತೋಷ್ ಅವ್ರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಸೊ ಅದಕ್ಕೆ ಅವರು ಎಲ್ಲೋ ತುಂಬ ಬೇಜಾರು ಮಾಡಿಕೊಂಡು ಅವ್ರಿಗೆ ಮಾತಾಡೋದು ಕೂಡ ಬಿಡೋ ರೇಂಜಿಗೆ ಹೋಗಿದ್ದಾರೆ ಅಂತ ಅನಿಸುತ್ತೆ. ಸೊ ಅವಾಗ ನೀನು ನೀನಾಗಿರು, ನಾನು ನಾನಾಗಿರ್ತೀನಿ, ಇದೆಲ್ಲ ಬೇಡ, ನಾನು ತಂದಾಕೋ ಬುದ್ಧಿ ನನಗೆ ಆ ಥರದ್ದೆಲ್ಲ ಎಲ್ಲ ಏನೋ ಅಂತೆಲ್ಲ ಹೇಳ್ತಿದ್ದಾರೆ ವರ್ತೂರ್ ಸಂತೋಷ್ ಅವರು ತುಕಾಲಿ ಅವ್ರಿಗೆ. ಸೊ ಯಾಕೋ ಪ್ರತಿ ಒಂದು ಡೇ ಬೈ ಡೇ ಏನಾಗ್ತಿದೆ ಅಂತಂದರೆ ಕೆಲವೊಂದು ಫ್ರೆಂಡ್ಶಿಪ್ಗಳೆಲ್ಲ ಒಂದು ರೀತಿಯಲ್ಲಿ ದುಶ್ಮನ್ಗಳಾಗೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮೊದಲು ಹೇಳ್ದಂಗೆ ತನಿಷಾ ಕಾರ್ತಿಕ್ಕು, ಆಮೇಲೆ ತನಿಷಾ ಸಂಗೀತ ಏನು ಆ ಟೈಮಿಂದ ತೊಗೊಂಡ್ರು ಕೂಡ ಸಂಗೀತ ತುಂಬ ಚೆನ್ನಾಗಿದ್ರು, ಅದು ಕಿತ್ಕೊಂಡೋಯ್ತು. ತನಿಷಾ ಕಾರ್ತಿಕ್ ತುಂಬ ಟ್ರೂ ಫ್ರೆಂಡ್ಸು ಅಂತ ಹೇಳ್ತಾ ಇದ್ರು, ಸೊ ಅದು ಕಿತ್ಕೊಂಡೋಯ್ತು. ಸೊ ಇವಾಗ ಸಂತು ಪಂತು ಇವ್ರದ್ದು ಅಂತ ಹೇಳಿದ್ರು, ಇವ್ರದ್ದು ಕಿತ್ಕೊಂಡೋಯ್ತು. ಇದನ್ನೆಲ್ಲ ನೆನ್ಸ್ಕೊಂಡ್ರೆ ನನಗೆ ಎಲ್ಲೋ ವಿನಯ್ ಮತ್ತು ಅವ್ರದ್ದು ಏನು ಜೊತೆಗಿದ್ರು, ಸೊ ಅವ್ರದ್ದು ನಿಜವಾಗ್ಲೂ ಒಂದು ಒಳ್ಳೆ ಬಾಂಡಿಂಗ್ ಅಂತ ನನಗನ್ಸುತ್ತೆ. ಪ್ರತಿ ಟೈಮಲ್ಲೂ ಕೂಡ ಕೆಲವೊಂದು ಅವರ ವಿರುದ್ಧವಾಗಿ ಕೆಲವೊಂದು ಡಿಸಿಷನ್ಗಳು ತೊಗೊಂಡಿದ್ದಾರೆ. ನಮೃತ ವಿನಯ್ ವಿರುದ್ಧ ತೊಗೊಂಡಿದ್ದಾರೆ, ನಮೃತ ಮತ್ತು ವಿನಯ್ ವಿರುದ್ಧ ಸ್ನೇಹಿತ ತೊಗೊಂಡಿದ್ದಾರೆ, ಸುಮಾರು ಮೈಕಲ್ಲೂ ಕೂಡ ಸುಮಾರು ಸರಿ ತೊಗೊಂಡಿದ್ದಾರೆ. ಬಟ್ ಆದರೆ ಎಲ್ಲೂ ಕೂಡ ಅವರು ಈ ಥರದ ಒಂದು ನಿರಾಸೆನ ಹೊರಗಡೆ ಹಾಕಿಲ್ಲ. ಸೊ ನೋಡಿದ್ರೆ ಬಟ್ ಪ್ರತಿಯೊಂದು ಕೂಡ ಏನೇ ಬಂದರೂ ಕೂಡ ಅದನ್ನು ಸ್ವೀಕಾರ ಮಾಡಿದ್ದಾರೆ. ಸೊ ಎಲ್ಲೂ ಕೂಡ ಬೇರೆಯವ್ರ ಮುಂದೆ ಹೋಗಿ ಅವ್ರು ಹಿಂಗೆ ಮಾಡಿದ್ರು ನನಗೆ, ಇವ್ರು ಹಿಂಗೆ ಮಾಡಿದ್ರು, ಫ್ರೆಂಡ್ಶಿಪ್ಪಲ್ಲಿ ಯೂಸ್ ಮಾಡಿಕೊಂಡು ಎಲ್ಲೂ ಕೂಡ ಅವ್ರ ಹತ್ರ ಮಾಡಿಲ್ಲ. ರೀಸೆಂಟಾಗಿ ತೊಗೊಂಡಂಥ ಒಂದು ಕ್ಯಾಪ್ಟನ್ಸಿ ಒಂದು ಏನು ಟಾಸ್ಕ್ ಬಂತು ನಮೃತ ಮತ್ತು ವಿನಯ್ ಮಧ್ಯೆ ತೊಗೊಂಡಾಗ ಇಡೀ ಮನೆ ನಮೃತ ಜೊತೆ ಹೋಯಿತು. ಅಲ್ಲಿ ವಿನಯ್ ಯಾವುದೇ ರೀತಿಯಲ್ಲಿ ಒಂದೇ ಒಂದು ಚೂರು ಒಂದು ಕೋಪ ಮಾಡ್ಕೊಳ್ಳಿಲ್ಲ, ನಿರಾಸೆ ಆಗಲಿಲ್ಲ. ಸೊ ಇನ್ನೂ ಒಂದು ಒಳ್ಳೆಯದೇ ಬಯಸಿದ್ರು ಯಾರಿಗೆ, ನಮೃತಾಗೆ. ಸೊ ಆ ಥರದ ಒಂದು ತೊಗೊಳ್ಳೋವಂಥ ಒಂದು ಇದಿದೆಯಲ್ಲ, ನಿಜವಾಗಲೂ ಹ್ಯಾಟ್ಸಪ್ ಅಂತ ಹೇಳಬೇಕು. ಜೊತೆಗೆ ರೀಸೆಂಟಾಗಿ ಕಾರ್ತಿಕ್ಗೆ ಮತ್ತು ವಿನಯ್ಗೆ ಎರಡು ಸಾರಿ ಏನಾಯಿತು, ಸಂಗೀತ ಅವರು ಒಂದು ಡಿಸಿಷನ್ ಮೇಲೆ ನಿಂತ್ಕೊಂಡಿತ್ತು ಅವ್ರದ್ದು ಕ್ಯಾಪ್ಟನ್ಸಿ ಟಾಸ್ಕ್ ಆಡುವಂಥದ್ದಾಗಿರ್ಬೋದು. ಇನ್ನೇ ಒಂದು ವಿಡಿಯೋದಲ್ಲೂ ಕೂಡ ಪ್ರತಾಪು, ವಿನಯ್, ಕಾರ್ತಿಕ್ ಇವ್ರು ಮೂರು ಜನರಲ್ಲಿ ಕ್ಯಾಪ್ಟನ್ ಅಂತ ಸಂಗೀತ ಅವರು ಒಬ್ಬರನ್ನ ಸೇವ್ ಮಾಡಬೇಕಾಗತ್ತೆ ಈ ಒಂದು ನಾಮಿನೇಷನ್ ಇಂದ. ಸೊ ಅಲ್ಲೂ ಕೂಡ ವಿನಯ್ ಕಾರ್ತಿಕ್ಗೆ ಒಂದು ಆ ಒಂದು ಹೆಸರನ್ನ ತಗೊಳ್ಳಲ್ಲ ಸಂಗೀತ ಅವರು, ಪ್ರತಾಪ್ ಹೆಸರನ್ನ ತಗೊಂತಾರೆ. ಸೊ ಅಲ್ಲಿ ಮತ್ತೆ ತಿರ್ಗಾ ಇವರಿಬ್ರಿಗೂ ಕೂಡ ಒಂದೆಲ್ಲೋ ನಿರಾಸೆ ಆಗೋ ರೀತಿಯಲ್ಲಿ ಆಗುತ್ತೆ. ಬಟ್ ಅವ್ರು ಇಬ್ಬರು ನಿರಾಸೆ ಮಾಡ್ಕೊಳ್ಳಿಲ್ಲ. ಏನೇ ಕೊಟ್ಟರು ಕೂಡ ಅದನ್ನ ಒಂದು ಪಾಸಿಟಿವ್ ಆಗಿ ತಗೋಬೇಕಾಗುತ್ತೆ. ಪ್ರತಿ ಟೈಮಲ್ಲೂ ಕೂಡ ನಿರಾಸೆನ ಹೊರಗಡೆ ಹಾಕೋದು. ಸೊ ಎಲ್ಲೋ ರೀತಿಯಲ್ಲಿ ಫ್ರೆಂಡ್ಶಿಪ್ಗೆ ಒಂದು ಧಕ್ಕೆ ಬರೋ ರೀತಿಯಲ್ಲಿ ಆಗ್ತಿದೆ. ಸೊ ಅದು ಕಾಣಿಸ್ತದೆ ಕೂಡ. ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡಿದ್ರೆ ಕೆಲವೊಂದು ಹೈಲೈಟೆಡ್ ಪಾಯಿಂಟ್ಗಳು ಮಾತ್ರ ಮಾತಾಡ್ತೀನಿ. ಸೊ ಮೊದಲನೇದಾಗಿ ಮಾತಾಡಿದ್ರೆ ಬಿಗ್ ಬಾಸ್ ಅವರು ಒಂದು ಚಟುವಟಿಕೆನ ಕೊಡ್ತಾರೆ. ಅದೇನು ಅಂತಂದ್ರೆ ಪ್ರತಿಯೊಬ್ಬ ಸ್ಪರ್ಧಿಯು ಕೂಡ ಕನ್ಫೆಷನ್ ರೂಮ್ಗೆ ಕರೆದು ನಿಮ್ಮ ಜೊತೆ ವೇದಿಕೆಯಲ್ಲಿ ಯಾರು ವೇದಿಕೆನ ಹಂಚ್ಕೊಬೇಕು ಅಂತ ಕೇಳಿದಾಗ ಸುಮಾರು ಜನ ಒಂದು ಸುಮಾರು ಒಂದು ಹೆಸರುಗಳನ್ನ ಕೊಡ್ತಾರೆ. ಅದರಲ್ಲಿ ನನಗೆ ತುಂಬಾ ಸರ್ಪ್ರೈಸ್ ಅಂತ ಅನಿಸಿದ್ದು ಪ್ರತಾಪ್ ಅವರು ನಮ್ರತಾ ಹೆಸರನ್ನ ತಗೊಂಡಿದ್ದು. ಸೊ ಯಾವ ಒಂದು ಬೇಸಿಸ್ ಮೇಲೆ ತಗೊಂಡ್ರು ಅಂತ ಗೊತ್ತಿಲ್ಲ ನನಗೆ. ಪ್ರತಾಪ್ ಅವರ ಒಂದು ಜೊತೆಗೆ ವೇದಿಕೆ ಹಂಚ್ಕೊಬೇಕು ಫೈನಲಲ್ಲಿ ಅಂತಂದ್ರೆ ಅದು ನಮ್ರತಾ ಅಂತೆ, ಅದು ಪ್ರತಾಪ್ ಅವರ ಪ್ರಕಾರ. ಸೊ ಯಾವ ರೀತಿ ಅಂತ ಅರ್ಥ ಆಗ್ತಿಲ್ಲ, ಅರ್ಥ ಆಗಲಿಲ್ಲ ನನಗೆ. ಜೊತೆಗೆ ಸಂಗೀತ ಅವ್ರು ತಗೊಂಡಿದ್ದು ಪ್ರತಾಪ್ ಅವರ ಹೆಸರು. ಮೇ ಬಿ ನಾನು ಅನ್ಕೊಂಡಿದ್ದೆ ಪ್ರತಾಪ್ ಅವರು ಸಂಗೀತ ಅವರ ಹೆಸರು ತಗೊಂಡಿರ್ತಾರೆ ಅಂತ, ಯಾಕಂದ್ರೆ ರೀಸೆಂಟ್ ಟೈಮಲ್ಲಿ ನೋಡಿದ್ರೆ ತುಂಬಾ ಕ್ಲೋಸ್ ಆಗಿದ್ರು. ಸೊ ಅವರು ಇಬ್ಬರು ಒಬ್ರಿಗೊಬ್ರು ಹೆಸರು ತಗೊಂತಾರೆ ಅನ್ಕೊಂಡಿದ್ದೆ, ಬಟ್ ಪ್ರತಾಪ್ ಅವರು ಅಲ್ಲಿ ತಗೊಳ್ಳಿಲ್ಲ. ಇನ್ನೊಂದು ಕಾರ್ತಿಕ್ ಅವರು ವಿನಯ್ ಹೆಸರು ತಗೊಂಡ್ರು, ವಿನಯ್ ಅವರು ಕಾರ್ತಿಕ್ ಹೆಸರು ತಗೊಂಡ್ರು. ಇವರಿಬ್ಬರು ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ನನಗೆ ಖುಷಿ ಆಗುತ್ತೆ. ಸಿಕ್ಕಾಪಟ್ಟೆ ಜಗಳ ಆಡ್ತಾರೆ, ಪ್ರವೋಕಿಂಗು ಅದು ಇದು ಎಲ್ಲ ಕಡೆ ಎಲ್ಲ ಇಬ್ಬರು ಕಡೆಯಿಂದ ಆಗುತ್ತೆ. ಜಾಸ್ತಿ ಆಗೋದು ವಿನಯ್ ಕಡೆಯಿಂದನೇ, ಅದು ಒಂದು ನೋಟ್ ಮಾಡ್ಕೊಳ್ಳುವಂಥ ವಿಚಾರ. ಯಾಕಂದರೆ ಸುಮಾರು ಸರಿ ಪ್ರವೋಕಿಂಗು ಈ ಕೆಲವೊಂದೆಲ್ಲ ಜಾಸ್ತಿ ಅರೋಗೆನ್ಸ್ ಬಂದಿರೋದು ವಿನಯ್ ಕಡೆಯಿಂದನೇ, ಅದು ಒಪ್ಕೊಳ್ಳೇಬೇಕು. ಬಟ್ ಆದರೂ ಇಬ್ರಿಗೂ ಒಬ್ರಿಗೊಬ್ರು ಬಿಟ್ಕೊಡಲ್ಲ. ನೀವು ಫ್ರೆಂಡ್ಶಿಪ್ ಆದರೂ ಆಗಿರ್ಬೋದು, ಟಾಸ್ಕು ಮತ್ತು ಗೇಮ್ ಅಂತ ಬಂದಾಗ ಎಲ್ಲರೂ ಇಬ್ಬರು 100% ಕೊಟ್ಟಿದ್ದಾರೆ. ಬಟ್ ಇಬ್ರಿಗೊಬ್ರು ಒಂದು ಒಳ್ಳೆ ಕಾಂಪಿಟೇಷನ್ ರೀತಿಯಲ್ಲಿ ನೋಡ್ತಾರೆ. ಸೊ ಇಲ್ಲೂ ಕೂಡ ಆಗಿದ್ದು ಅದೇನೆ. ಅದು ನೋಡಿ ತುಂಬ ಖುಷಿ ಆಯ್ತು ನನಗೆ, ಏನು ಗುರು ಇಷ್ಟೊಂದೆಲ್ಲ ಮಾಡಿದ್ರು ಕೂಡ ಒಬ್ಬರೊಬ್ಬರ ಹೆಸರು ತೊಗೊಂಡ್ರ ಅಂತ. ಜಾಸ್ತಿ ವೋಟ್ಸ್ ಯಾರಿಗೆ ಬಂದಿರುತ್ತೆ, ಸೊ ಅದರಲ್ಲಿ ಒಬ್ಬರನ್ನ ಕ್ಯಾಪ್ಟನ್ ಆದಂಥವ್ರು ಈ ವಾರದ ಒಂದು ನಾಮಿನೇಷನ್ ಅಲ್ಲಿ ಸೇವ್ ಮಾಡಬೇಕು ಅಂತ ಬರುತ್ತೆ. ಮತ್ತೆ ಅಲ್ಲಿ ವಿನಯ್ ಮತ್ತೆ ಕಾರ್ತಿಕ್ ಪ್ರತಾಪ್ಗೆ ಜಾಸ್ತಿ ಹೆಚ್ಚಿನ ವೋಟ್ಗಳು ಬಂದಿರುತ್ತೆ. ಅಂದರೆ ವೇದಿಕೆಯಲ್ಲಿ ಇವ್ರ ಜೊತೆಗೆ ನಾನು ಹಂಚ್ಕೊಂತೀನಿ ಅಂತ ಸ್ಪರ್ಧಿಗಳು ಚಾಯ್ಸ್ ಮಾಡಿರ್ತಾರೆ. ಸೊ ಇದ್ರ ಪ್ರಕಾರ ಕ್ಯಾಪ್ಟನ್ ಆದಂಥ ಸಂಗೀತ ಅವರಿಗೆ ಒಂದು ಅಧಿಕಾರ ಕೊಡ್ತಾರೆ ಬಿಗ್ ಬಾಸ್ ಅವರು, ಈ ಮೂರು ಜನರಲ್ಲಿ ಒಬ್ಬರನ್ನ ಸೇವ್ ಮಾಡಿ ಈ ವಾರದ ನಾಮಿನೇಷನ್ ಇಂದ ಅಂತ. ಸೊ ಅಲ್ಲಿ ಸಂಗೀತ ಅವರು ತಗೊಂಡಂಥ ಹೆಸರು ಪ್ರತಾಪ್ ಅವರು. ಸೊ ಅಲ್ಲಿ ಕಾನ್ಫರೆನ್ಸ್ ರೂಮಲ್ಲೂ ಕೂಡ ಅವ್ರ ಹೆಸರನ್ನ ತಗೊಂಡಿದ್ರು, ನನ್ನ ಒಂದು ಜೊತೆಗೆ ವೇದಿಕೆ ಹಂಚ್ಕೊಬೇಕಾಗಿದ್ದಂಥವ್ರು ಪ್ರತಾಪ್ ಅಂತ. ಸೊ ಇಲ್ಲೂ ಕೂಡ ಪ್ರತಾಪ್ನ ಒಂದು ಚಾಯ್ಸ್ ಮಾಡ್ತಾರೆ. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ಸಂಗೀತ ಮತ್ತೆ ಪ್ರತಾಪ್ ಅವರು ಇಬ್ಬರು ಎಲ್ಲೋ ಬೆಡ್ ಮೇಲೆ ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಸಂಗೀತ ಅವ್ರು ಏನೋ ಹೇಳಲಿಕ್ಕೆ ಬರ್ತಿರ್ತಾರೆ ಅವ್ರಿಗೆ. ಆದ್ರೆ ಎಲ್ಲ ಆ್ಯಕ್ಚುಲಿ ಪ್ರತಾಪ್ ಅವರು ಯಾಕೆ ನನಗೆ ಹಿಂಗೆ ಹೇಳಿದೆ ಅಂತ ಏನೋ ಒಂದು ಮಾತಿನ ಬಗ್ಗೆ ಡಿಸ್ಕಷನ್ ಮಾಡ್ತಿರ್ತಾರೆ. ಸಂಗೀತ ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಡಕ್ಕೆ ಹೋಗ್ತಿರ್ತಾರೆ. ಬಟ್ ಪ್ರತಾಪ್ ಅವರಲ್ಲಿ ಅದಕ್ಕೆ ಅಗ್ರಿ ಆಗಕ್ಕೆ ರೆಡಿ ಇಲ್ಲ, ಪ್ರತಿ ವಾದ ಮಾಡ್ತಾನೆ ಇದ್ರು. ಸೊ ಅಲ್ಲಿ ಸಂಗೀತ ಅವರು ನನ್ನ ಕೈಲಪ್ಪ ನಿನ್ನನ್ನು ಒಂದು ಅಂದರೆ ಒಪ್ಸೋಕ್ಕೆ ಆಗೋದಿಲ್ಲ, ನಿನ್ನನ್ನು ನಾನು ಕ್ಲಾರಿಟಿ ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ನೀನು ಸುಮ್ಮನೆ ಏನೇನೋ ಹೇಳ್ತೀಯ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬೇಜಾರಾಗಿ ಕ್ಯಾಪ್ಟನ್ ರೂಮ್ಗೆ ಹೋಗಿ ಬಾತ್ರೂಮ್ ಒಳಗಡೆ ಹೋಗಿ ಒಂದು ಮಾತು ಹೇಳ್ತಾರೆ. ಸೊ ಅದನ್ನು ನಾನು ಹೇಳಲಿಕ್ಕೆ ಹೋಗಲ್ಲ ಇಲ್ಲಿ. ಅದು ಏನಾದರೂ ಮೈಕ್ ಇಲ್ಲ ಅಂತ ಹೇಳಿದ್ರ ಅಥವಾ ಮೈಕ್ ಇದೆ ಅಂತ ಗೊತ್ತಿದ್ರು ಹೇಳಿದ್ರ ಅಂತ ಗೊತ್ತಿಲ್ಲ ನನಗೆ. ಇವನ್ನ ನಾನು ಹೋಗಿ ನಾನು ಸೇವ್ ಮಾಡಿದ್ದು, ಇವನ್ ಬದಲು ವಿನಯ್ಗಾದ್ರೂ ಸೇವ್ ಮಾಡಿದ್ರೆ ಅವನಾದ್ರೂ ಸೇವ್ ಆಗ್ತಿದ್ದ. ಒಂದು ಪದ ಯೂಸ್ ಮಾಡಿದ್ರು ಬೇಡ ಅದು ನನಗೆ. ಸೊ ಅದು ನೋಡಿ ನಿಜವಾಗ್ಲೂ ಪ್ರತಾಪ್ ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ ಅಂತ ಅನ್ಸುತ್ತೆ ನನಗೆ. ಕೆಲವು ಟೈಮಲ್ಲಿ ಹಂಗೆ ಅನ್ಸುತ್ತೆ, ಪ್ರತಾಪ್ ನೋಡ್ತಾ ಇದ್ರೆ ಯಾವುದಕ್ಕೂ ಕೂಡ ಅಗ್ರಿ ಆಗಲ್ಲ, ಅವ್ನು ಹೇಳಿದೆ ಸರಿ ನಾನು ಹೇಳಿದೆ ಸರಿ ಅನ್ನೋ ಒಂದು ತಲೆಯಲ್ಲಿ ಇರ್ತಾನೆ ಅವನು. ಸೊ ಅದು ಕಾಣಿಸುತ್ತೆ ಕೂಡ. ಬಟ್ ಅದು ಸಂಗೀತ ಅವರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ, ಇವನನ್ನು ಯಾಕಪ್ಪ ನಾನು ಸೇವ್ ಮಾಡಿದೆ ಅನ್ನೋ ರೀತಿಯಲ್ಲಿ ಕೂಡ ಅವ್ರಿಗೆ ಆಗಿದೆ. ಇದ್ರ ಜೊತೆಗೆ ನಮ್ರತಾ ಅವರು ಈ ನಾಮಿನೇಷನ್ ಟೈಮಲ್ಲಿ ಸ್ವಲ್ಪ ಅಳ್ತಾ ಇದ್ರು. ಯಾಕಂತಂದರೆ ತುಕಲಿ ಮತ್ತು ವರ್ತೂರವರು ಅವರಿಬ್ಬರು ಕೂಡ ಅವ್ರನ್ನೇ ಒಂದು ನಾಮಿನೇಟ್ ಮಾಡಿದ್ರು. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಪ್ರತಿ ಟೈಮಲ್ಲೂ ಕೂಡ ನಾವು ಬೇರೆಯವ್ರಿಗೆ ಏನೋ ಒಂದು ಹೇಳ್ತೀವಿ, ಬೇರೆಯವ್ರು ನಮಗೊಂದು ಹೇಳ್ತಾರೆ, ಅದನ್ನು ಸಮವಾಗಿ ತಗೊಳ್ಳೋ ಅಂಥ ಒಂದು ಏನು ಹೇಳ್ತೀವಿ ಅಂತಂದರೆ ನಮ್ಗೆ ಮನಸ್ಥಿತಿ ಇರಬೇಕು. ಇಲ್ಲ ಅಂತಂದರೆ ನಾವು ಬೇರೆಯವ್ರಿಗೆ ಅದನ್ನು ಮಾಡಲಿಕ್ಕೆ ಹೋಗಬಾರ್ದು. ಒಬ್ರಿಗೆ ಏನೋ ನಾವು ಕೊಡ್ತೀವಿ ಅಂತಂದರೆ ಅದನ್ನು ರಿಸೀವ್ ಮಾಡ್ಕೊಳ್ಳೋಂಥ ಒಂದು ಕೆಪಾಸಿಟಿ ಇರಬೇಕು, ತಾಕತ್ತಿರಬೇಕು, ಮನಸ್ಥಿತಿ ಇರಬೇಕು. ಇಲ್ಲ ಅಂತಂದರೆ ನಾವು ಕೊಡೋಕ್ಕೆ ಹೋಗಬಾರ್ದು. ಸೊ ಅದು ನಮ್ರತ ಅವ್ರಿಗೆ ಅರ್ಥ ಮಾಡ್ಕೊಬೇಕು. ಆಮೇಲೆ ಅವರಿಗೆ ನಾಮಿನೇಟ್ ಆಗಿದ್ದು ಸ್ವಲ್ಪ ತುಂಬ ತೊಗೊಳಕ್ಕಾಗ್ತಾ ಇಲ್ಲ. ಸೊ ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತಂದರೆ ಪ್ರತಾಪ್ ಅವರಿಗೆ ವಿನಯ್ ಅವರು ಸಾರಿ ಕೇಳಿದ್ದು. ಪ್ರತಾಪ್ ಅವ್ರ ಜೊತೆಗೆ ಇಡೀ ಮನೆಗೂ ಕೂಡ ಸಾರಿ ಕೇಳಿದಾರೆ ಅವರು. ಇದೇ ಫಸ್ಟ್ ಟೈಮ್ ಏನಲ್ಲ, ಪ್ರತಿ ಬಾರಿ ಕೂಡ ಅವರಿಂದ ಎಲ್ಲೆಲ್ಲಿ ಒಂದು ತಪ್ಪುಗಳಾಗಿದೆ ಅಥವಾ ಆ ಒಂದು ಕೋಪ ತಾಪ ಕೆಲವೊಂದು ಪದಗಳು ಬಂದಾಗ ಸೊ ಆ್ಯಕ್ಚುಲಿ ಅವ್ರು ಹೇಳೋವಂಥದ್ದು ಹೇಳಿಕೆ ಸರಿ ಇರುತ್ತೆ. ಬಟ್ ಆದರೆ ಕೆಲವು ಟೈಮಲ್ಲಿ ಅದು ತುಂಬ ಓವರ್ ಆಗಿ ಒಂದು ಅಗ್ರೆಷನ್ನ ಯೂಸ್ ಮಾಡುವಂಥದ್ದು, ಪದಗಳನ್ನ ಯೂಸ್ ಮಾಡುವಂಥದ್ದು ಇದೆಯಲ್ಲ, ಅದು ನನ್ನ ಪ್ರಕಾರ ತಪ್ಪು. ಪ್ರತಿ ಟೈಮಲ್ಲೂ ಕೂಡ ಆ ಬಳೆ ವಿಚಾರ ಒಂದೇನು ಬಂತು ಅದು, ಆಮೇಲೆ ತನಿಷಾಗೆ, ಆಮೇಲೆ ಇವಾಗ ಪ್ರತಾಪ್ಗೆ ಪ್ರತಿ ಟೈಮಲ್ಲೂ ಸಾರಿ ಕೇಳಿದ್ದಾರೆ. ಎಲ್ಲೆಲ್ಲಿ ತಪ್ಪುಗಳಾಗಿದೆ ಅಂತ ಅವ್ರಿಗೆ ಅನಿಸಿದೆ, ಪ್ರತಿ ಟೈಮಲ್ಲೂ ಕೂಡ ಸಾರಿ ಕೇಳಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಅಂದರೆ ನಿನ್ನೆ ಒಂದು ಎಪಿಸೋಡಲ್ಲಿ ಪ್ರತಾಪ್ಗೂ ಕೂಡ ಸಾರಿ ಕೇಳಿದ್ರು. ಅದೇನು 2 ದಿವಸದಿಂದ ನಡೀತಾ ಇತ್ತು ಕಿತ್ತಾಟ ಕಿತ್ತಾಟ ಎಲ್ಲ. ಸೊ ಮೇ ಬಿ ಅದು ತುಂಬ ಒಂದು ಸ್ಟ್ರೆಸ್ ಆಗ್ತಿತ್ತು ಅಥವಾ ಇದು ಬೇಡ ಯಾಕೆ ಕಿರಿಕಿರಿ ಅಂತ ಹೇಳಿ ಆ ಒಂದು ಸಂಧಾನ ಅಥವಾ ಆ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಸಾರಿ ಕೇಳುವಂಥದ್ದು. ಖಂಡಿತವಾಗ್ಲೂ ನಮ್ರತ ಅವರು ಈ ಮಾತನ್ನು ಪ್ರತಾಪ್ ಅವ್ರ ಹತ್ರ ಹೇಳ್ಕೊಂಡ್ರು. ಅಂದರೆ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಬಿಡಿ, ಯಾಕೆ ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತೆಲ್ಲ ಕೇಳಿದಾಗ ಅವ್ರ ಕಡೆಯಿಂದನೇ ಬರಲಿ ಅಂತ ಪ್ರತಾಪ್ ಅವರು ಕೂಡ ಹೇಳಿದ್ರು. ಬೆಡ್ ಮೇಲೆ ಕೂತ್ಕೊಂಡು ಮಾತಾಡೋ ಟೈಮಲ್ಲಿ ಆ ಒಂದು ವೇದಿಕೆ ಸಿಕ್ಕಿದಾಗ ವಿನಯ್ ಅವರು ಆ ಒಂದು ವೇದಿಕೆಯಲ್ಲಿ ಇಡೀ ಮನೆಗೆ ಜೊತೆಗೆ ಸ್ಪೆಷಲಿ ಪ್ರತಾಪ್ ಅಂತ ಹೇಳಿ ಅಲ್ಲಿ ಸ್ವಾರಿ ಕೇಳಿ ಹಗ್ ಮಾಡಿ ತಲೆ ಮೇಲೆ ಸಹುರಿ ಎಲ್ಲ ಮಾಡಿದ್ರು. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ನಡೀತಿದೆಯಾ ಗುರು ಅಂತ ಅನ್ಸುತ್ತೆ. ಯಾಕಂತಂದರೆ ಓಕೆ, ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ಎರಡು ಕಡೆಯಿಂದ ತಪ್ಪಾಗಿದೆ, ಕೆಲವು ಕಡೆಯಿಂದ ಪ್ರವೋಕಿಂಗ್ ಬಂದಿದೆ, ಇನ್ನು ಕೆಲವು ಕಡೆಯಿಂದ ಬರದೇ ಇರುವಂಥ ಮಾತುಗಳು ಬಂದಿದೆ, ಇಬ್ಬರು ಒಂದು ಕಡೆಯಿಂದನೂ ಕೂಡ ಬಂದಿದೆ. ಯಾಕಂತಂದ್ರೆ ಇವ್ರು ತುಳಿದು ಬೆಳೀತಾರೆ ಅಂತ ಹೇಳಿದಾಗ ಅವ್ರಿಗೂ ಕೋಪ ಬರುತ್ತೆ. ಆಮೇಲೆ ಚೀಪ್ ಕಾಂಟ್ರವರ್ಸಿ ಅಂತ ಕೂಡ ಇವ್ರು ಹೇಳಿದರೆ ಅದು ಡೈರೆಕ್ಟಾಗಿ ಪ್ರತಾಪ್ ಹೇಳಿಲ್ಲ, ಮೈಕಲ್ ಎದುರುಗಡೆ ಹೇಳಿದ್ರು ಕೂಡ ಅಲ್ಲಿ ಗೊತ್ತಾಗುತ್ತೆ ಯಾರಿಗೆ ಹೇಳ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಅಲ್ಲಿ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗು, ಕೆಲವೊಂದು ಸ್ಟ್ರಾಟಜಿಗಳು, ಪ್ರವೋಕಿಂಗ್ ಸ್ಟೇಟ್ಮೆಂಟ್ಗಳೆಲ್ಲ ಕೂಡ್ಕೊಂಡಿದೆ, ಇಬ್ಬರ ಕಡೆಯಿಂದ ಆಗಿದೆ, ಓನ್ಲಿ ಒಬ್ಬರ ಕಡೆಯಿಂದಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಬಟ್ ಫೈನಲ್ ಆಗಿ ಒಂದು ಸಾರಿ ಕೇಳೋದ್ರಿಂದ ಯಾರೂ ಚಿಕ್ಕವರಾಗಲ್ಲ, ಅಲ್ಲಿ ಇನ್ನೂ ದೊಡ್ಡವರಾಗ್ತಾರೆ ಬಿಟ್ಟರೆ. ಒಂದು ರೀತಿಯಲ್ಲಿ ವಿನಯ್ ನಿಜವಾಗ್ಲೂ ಸ್ವಲ್ಪ ಒಳ್ಳೆಯ ಒಂದು ಡಿಸಿಷನ್ ತೊಗೊಂಡ್ರು ಅಂತ ನನಗನ್ಸುತ್ತೆ ರೀಸೆಂಟ್ ಟೈಮಲ್ಲಿ. ಆಮೇಲೆ ಫಿನಾಲೆ ಹತ್ರ ಹತ್ರ ಬರ್ತಿದೆ, ಸುಮ್ಮನೆ ಯಾಕೆ ಅನ್ನೋ ಒಂದು ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಕೂಡ ವಿನಯ್ ಅವರು ಆ ಒಂದು ಡಿಸಿಷನ್ ತೊಗೊಂಡಿದ್ದಾರೆ ಅಂತ ನನಗನ್ಸುತ್ತೆ. ಜೊತೆಗೆ ಪ್ರತಾಪ್ ಅವರು ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಸ್ವೀಕಾರ ಮಾಡಿದ್ರು, ಹಗ್ ಮಾಡಿದ್ರು, ತುಂಬ ಇಬ್ಬರು ಕೂಡ ಒಂದು ಒಳ್ಳೆ ಮಾತುಕತೆ ಆಡಿದ್ರು. ಆಮೇಲೆ ವಿನಯ್ ಅವರು ಆ ಒಂದು ಟಾಸ್ಕಲ್ಲಿ ಇವರೇ ಗೆಲ್ತಾರೆ ಅಂತ ಕೂಡ ಗೆಸ್ ಮಾಡಿದ್ರು. ಆದರೆ ಪ್ರತಾಪ್ ಅವರು ಸೋತ್ರು ಏನೂ ಮಾಡ್ಲಿಕ್ಕಾಗಲ್ಲ. ಬಟ್ ಒಂದು ಒಳ್ಳೆ ಬೆಳವಣಿಗೆ ಅಂತ ನನಗನ್ಸುತ್ತೆ. ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮಾತಾಡ್ತಾರೆ, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ. ಒಂದು ಒಳ್ಳೆ ಬೆಳವಣಿಗೆ ಅಂತೂ ಆಗಿದೆ ಖಂಡಿತವಾಗ್ಲೂ. ಪ್ರತಿ ಟೈಮಲ್ಲೂ ಕೂಡ ನಾನು ಮೊದಲೇ ಹೇಳ್ದಂಗೆ ವಿನಯ್ ಅವ್ರ ಕಡೆಯಿಂದ ಸುಮಾರುಗಳು ಸಾರಿಗಳು ಬಂದಿದೆ, ತಪ್ಪಾಗಿದೆ, ತಪ್ಪು ಎಲ್ಲವನ್ನೂ ಮಾಡ್ತಾನೆ, ಯಾರು ತಪ್ಪು ಮಾಡಲ್ಲ ಅಂತಲ್ಲ. ಪ್ರತಾಪು ತಪ್ಪು ಮಾಡಿದ್ದಾನೆ, ಪ್ರತಿಯೊಬ್ಬರು ತಪ್ಪು ಮಾಡಿದ್ದಾರೆ, ಹಾಗಂತ ಯಾರಿಗೂ ಏನು ಲಾಸ್ ಏನಾಗಿಲ್ಲ. ಸೊ ಇವ್ನು ತಪ್ಪು ಮಾಡಿರೋದ್ರಿಂದ ಬಟ್ ಸಾರಿ ಕೇಳುವಂಥದ್ದು ನನ್ನ ಪ್ರಕಾರ ಒಳ್ಳೆ ಗುಣ, ಅದು ಕೇಳಿದ್ದಾರೆ ಜೊತೆಗೆ. ಬಟ್ ಆದರೆ ಒಂದು ವಿಚಾರ ಏನು ಅಂತಂದರೆ, ಪ್ರತಿಸ್ಪರ್ಧೆಯಿಂದ ವಿನಯ್ಗೆ ಯಾರು ಕೂಡ ಬಂದು ಸಾರಿ ಕೇಳಿಲ್ಲ. ನನ್ನ ಕಡೆಯಿಂದ ತಪ್ಪಾಗಿದೆ, ನಿಮ್ಮ ಕಡೆಯಿಂದ ತಪ್ಪಾಗಿದೆ, ನನ್ನ ಕಡೆಯಿಂದ ತಪ್ಪಾಗಿದೆ, ಬಟ್ ಸಾರಿ ಅಂತ ಯಾರು ಕೂಡ ಕೇಳಿಲ್ಲ. ಅಲ್ಲಿ ಸಂಗೀತ ಒಂದು ಬಳೆ ವಿಚಾರದಲ್ಲಿ ಸಂಗೀತ ಸಾರಿ ಕೇಳಿಲ್ಲ, ತನಿಷಾ ವಿಚಾರದಲ್ಲಿ ತನಿಷಾ ಕೇಳಿಲ್ಲ. ತನಿಷಾ ಬಗ್ಗೆ ಮಾತಾಡಿದ್ರು, ಬಟ್ ತನಿಷಾನು ಕೂಡ ಹೆಂಡತಿ ಬಗ್ಗೆ ವಿಚಾರ ಎಲ್ಲ ಮಾತಾಡಿದ್ರು. ಸೊ ಅದು ಅಲ್ಲಿ ತನಿಷಾ ಕೇಳಿಲ್ಲ, ಇಲ್ಲಿ ಪ್ರತಾಪ್ ಕೇಳಿಲ್ಲ. ಬಟ್ ವಿನಯ್ ಕಡೆಯಿಂದ ಸುಮಾರು ಕಡೆ ಬಂದಿದೆ. ನೀವು ಇವಾಗ ಹೇಳ್ಬೋದು, ನೀವು ವಿನಯ್ ಸಪೋರ್ಟರು ಹಾಗೆ ಹೀಗೆ, ಇನ್ನೊಬ್ಬರು ವಿರೋಧಿ, ನಿಮಗೆ ದುಡ್ಡು ಕೊಡ್ತಿದ್ದಾರೆ ಹಾಗೆ ಹೀಗೆ ಅಂತ. ಯಾರು ದುಡ್ಡು ಕೊಡಲ್ಲ ಇಲ್ಲಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದರೆ ನಾವು ಏನೋ ಚಿಕ್ಕದಾಗಿ ಏನೋ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೆ ಅಂತ ದೊಡ್ಡ ಚಾನಲ್ ಅಲ್ಲ, ಅರ್ಥ ಮಾಡ್ಕೊಂಡಿರೋ ಅಂತ ರಿಯಾಲಿಟಿ ಏನಿದೆ ಅದನ್ನು ಹೇಳ್ತಾ ಇದ್ದೀನಿ ಬಿಟ್ಟರೆ. ಸೊ ಒಂದು ಒಳ್ಳೆ ವಿಚಾರ ಮೊದಲು ಮತ್ತೆ ಹೇಳಬೇಕು ಅಂತಂದರೆ. ಸೊ ನೋಡೋಣ, ಇದೇ ಫ್ರೆಂಡ್ಶಿಪ್ ಕೊನೆವರೆಗೂ ಇರುತ್ತಾ ಏನು ಎತ್ತ ಅಂತ. ಟಾಸ್ಕಲ್ಲಿ ಬಂದಾಗ ನಾಮಿನೇಷನ್ ಬರೋದು, ವಿರುದ್ಧ ಹೇಳಿಕೆ ಬರೋದೆಲ್ಲ ಕಾಮನ್. ಬಟ್ ಆ ಅರೋಗೆಂಟು, ಆ ಒಂದು ಬ್ಯಾಡ್ ವರ್ಡ್ಸ್ಗಳು, ಸೊ ಇದೆಲ್ಲ ಸ್ಟಾಪ್ ಆಗಬೇಕು. ಅದು ಸ್ಟಾಪ್ ಆಗಬೇಕು ಅಂತಂದರೆ ಅವ್ರನ್ನ ಪ್ರವೋಕಿಂಗ್ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡಬೇಕು. ಆ ಮನುಷ್ಯ ಪ್ರವೋಕ್ ಆದರೆ ಅದೇನೋ ಪಿತ್ತ ನೆತ್ತಿಗೆ ಇರುತ್ತೆ ಅಂತಾರಲ್ಲ, ಸೊ ಅದಾದರೆ ಯಾರು ಅಕ್ಕಪಕ್ಕ ಏನು ಎತ್ತ ಅಂತ ಕೇರ್ ಮಾಡಲ್ಲ. ಆ ಥರದ ಒಂದು ಕ್ಯಾರೆಕ್ಟರ್ಗಳು ಇರ್ತವೆ. ಬಟ್ ಟಾಸ್ಕ್ ಅಂತ ಬಂದಾಗ ಮಾತ್ರ ತುಂಬ ಚೆನ್ನಾಗಿ ಅಗ್ರೆಷನ್ ಆಗಿ ಮಾತಾಡ್ತಾರೆ. ಸೊ ಒಂಥರ ನಮ್ಮ ವಿರಾಟ್ ಕೊಹ್ಲಿ ಥರ ಫೀಲ್ಡಲ್ಲಿದ್ದಾಗ ಯಾವ ರೀತಿಯಲ್ಲಿ ತುಂಬ ಆರೋಗ್ಯಂಟಾಗಿ ಎಲ್ಲ ಮಾತಾಡ್ತಾರೆ, ಸೊ ಅಷ್ಟೇ ಫೀಲ್ಡಿಂದ ಹೊರಗಡೆ ಬಂದಾಗ ಅಷ್ಟೇ ಹಂಬಲ್ ಪರ್ಸನ್ನು. ಇವರು ಕೂಡ ಅಷ್ಟೇ ತುಂಬ ಕೇರಿಂಗು ಅದೆಲ್ಲ ಇದ್ದಾರೆ. ಬಟ್ ಒಬ್ಬ ವ್ಯಕ್ತಿನ ಒಂದು ಟಾಸ್ಕಲ್ಲಿ ಅರೋಗೆಂಟ್ ಆಗಿರೋದನ್ನು ನೋಡಿಕೊಂಡು ಬ್ಯಾಡ್ ಅಂತ ಒಂದು ಪೋಸ್ಟ್ ಮಾಡಲಿಕ್ಕಾಗಲ್ಲ, ಸ್ಟ್ಯಾಂಪ್ ಮಾಡಲಿಕ್ಕಾಗಲ್ಲ. ಸೊ ಅದು ಕಾಣಿಸುತ್ತೆ ಕೂಡ. ಸೊ ನನಗನ್ಸಿರೋದನ್ನ ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನು ಅನ್ಸುತ್ತೆ? ವಿನಯ್ ವಿರೋಧಿ ಅಂತ, ಸಾರಿ ವಿನಯ್ ಪೇಡ್ ಅಂತ ಅನ್ಸುತ್ತಾ, ಇನ್ನು ಸಂಗೀತ ದ್ರೋಹಿ ಅಂತ ವಿರೋಧಿ ಅಂತ ಅನ್ಸುತ್ತಾ, ಪ್ರತಾಪ್ ವಿರೋಧಿ ಅಂತ ಅನ್ಸುತ್ತಾ, ಏನು ಅನ್ಸುತ್ತೆ ವಿಡಿಯೋ ಕಮೆಂಟ್ ಬಾಕ್ಸ್ ತಿಳಿಸಿ ಹೇಳ್ತಾ, ಸದ್ಯಕ್ಕೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.